Breaking update ಬರ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ ಇಡಿ ಕಸ್ಟಡಿಗೆ ಐದು ದಿನಗಳ ಕಾಲ ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಸಚಿವ ಮಾಜಿ ಸಚಿವ ನಾಗೇಂದ್ರ ಇಡಿ ಕಸ್ಟಡಿ ಕಂಟಿನ್ಯೂ ಆಗಿದೆ. ಮುಂದಿನ ಐದು ದಿನಗಳ ಕಾಲ ಇಡಿ ನಾಗೇಂದ್ರ ಅವರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸಲಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಣ ಅಕ್ರಮ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದ ವಿಚಾರಣೆ ನಡೀತಾ ಇದೆ. ಈಗ ಇಡಿ ಕಸ್ಟಡಿ ಕಂಟಿನ್ಯೂ ಆಗತ್ತೆ ನಾಗೇಂದ್ರ ಅವರಿಗೆ. ಏನೆಲ್ಲ ಮಾಹಿತಿ ಹೊರಬರುತ್ತೆ, ಮುಂದೆ ಏನಾಗುತ್ತೆ ಈ ಪ್ರಕರಣ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಈಗಾಗಲೇ ಇಡಿ ಹಲವು ಮಾಹಿತಿಗಳನ್ನ ಸಾರ್ವಜನಿಕರ ಜೊತೆ ಹಂಚಿಕೊಂಡಿದೆ, ತನ್ನ ಪ್ರೆಸ್ ನೋಟ್ನಲ್ಲಿ ಹಂಚಿಕೊಂಡಿದೆ. ಏನಂತಂದ್ರೆ ಈ ಒಂದು ಹಣ ಏನಿತ್ತು ಇದನ್ನ ಇಲ್ಲಿ ಅವ್ಯವಹಾರಕ್ಕೀಡಾದ ಹಣವನ್ನ ಚುನಾವಣೆಗೆ ಬಳಸಿಕೊಳ್ಳಲಾಯಿತು ಎಂಬಂತ ಮಾಹಿತಿಯನ್ನ ಕೊಟ್ಟಿದೆ. ಸೊ ಹಾಗಾಗಿ ಬಹಳ ಗಂಭೀರವಾದಂತ ಒಂದು ಪ್ರಕರಣ ಇದಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ crime bureau chief Sunil Dharmasthala connect ಆಗಿದ್ದಾರೆ. ಸುನಿಲ್, ನಾಗೇಂದ್ರ ಅವ್ರನ್ನ ಇನ್ನೂ ಐದು ದಿನ ಇಡಿ ಕಸ್ಟಡಿಗೆ ಕೊಟ್ಟು ಆದೇಶ ಹೊರಡಿಸಿರ್ತಕ್ಕಂಥದ್ದು, ಮುಂದಿನ ವಿಚಾರಣೆ ಯಾವ ರೀತಿನಲ್ಲಿ ಸಾಗಬಹುದು?
ಶ್ರೀಲಕ್ಷ್ಮಿ, ಈಗಾಗಲೇ ಇಡಿ ಅಧಿಕಾರಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಆದ್ರೆ ಇವತ್ತು ಕೋರ್ಟ್ಗೆ ತಿಳಿಸಿರುವಂತಹ ಒಂದು ಮಾಹಿತಿ ಪ್ರಕಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಒಂದು ಅಗತ್ಯ ಇದೆ. ಯಾಕೆಂತ ಹೇಳಿದ್ರೆ ಚುನಾವಣೆಗೆ ಈ ಒಂದು ಹಣ ಬಳಕೆಯಾಗಿದೆ ಅನ್ನುವಂಥ ಒಂದು ಆರೋಪ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕ ಮಾಹಿತಿಗಳನ್ನ ಇಡಿ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ. ಇದನ್ನ ಹೊರತುಪಡಿಸಿದ್ರೆ ಇನ್ನಷ್ಟು ಮಾಹಿತಿಗಳನ್ನ, ಅಂದ್ರೆ ಆ ಯಾವ ಸೋರ್ಸ್ ಮೂಲಕ ಈ ಒಂದು ಹಣ ಹಂಚಿಕೆ ಆಗಿದೆ ಮತ್ತು ಮದ್ಯ ಖರೀದಿ ಮಾಡೋದಕ್ಕೆ ಇದನ್ನ ಬಳಕೆ ಮಾಡಲಾಗಿದೆ ಅನ್ನುವಂಥದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳು ಕಲೆ ಹಾಕಬೇಕಾದ್ದು. ಜೊತೆಗೆ ಕೆಲವೊಂದು ಕಡೆಗಳಿಗೆ ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗುವಂತ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ಐದು ದಿನಗಳ ಕಾಲ ಈ ಎಲ್ಲ ಪ್ರಕ್ರಿಯೆಗಳು ಕೂಡ ನಡೆಯಲಿರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್. ಇನ್ನೂ ಒಂದು ಆಶ್ಚರ್ಯ ಅಂತಂದ್ರೆ, ಆಶ್ಚರ್ಯ ಅಂತ ಹೇಳಕ್ಕಾಗಲ್ಲ, ಬದಲಾಗಿ ನಿರೀಕ್ಷಿತವೇ ಅಂತ ಹೇಳಬೇಕು. ಇಡಿ daddal ಅವರನ್ನು ಕೂಡ ವಶಕ್ಕೆ ಪಡಿಬಹುದು ಅನ್ನುವಂಥದ್ದನ್ನ ಹೇಳಲಾಗ್ತಾ ಇದೆ. ಈಗಾಗಲೇ ವಿಚಾರಣೆ ನಡೆಸ್ತಾ ಇದೆ. ಸೊ ಇವರಿಬ್ಬರನ್ನು ಕೂಡ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ? ಇನ್ನೂ ಹೊಸ ಹೊಸ ವಿಚಾರಗಳು ಈ ಹಗರಣದಲ್ಲಿ ಇನ್ನಷ್ಟು ಇವರಿಬ್ಬರ ವಿಚಾರಣೆಯಿಂದ ಹೊರಬರಬಹುದಾ ಸುನಿಲ್?
ಶ್ರೀಲಕ್ಷ್ಮಿ, daddal ಅವರು ಇವತ್ತು ನೋಟಿಸ್ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಿರುವಂತದ್ದು. ಸದ್ಯಕ್ಕೆ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅವ್ರನ್ನ ವಶಕ್ಕೆ ಪಡೀತಾರಾ ಅಥವಾ ಅರೆಸ್ಟ್ ಮಾಡ್ತಾರಾ ಅನ್ನುವಂಥದ್ದು ತನಿಖಾಧಿಕಾರಿಗಳ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಒಂದು ವೇಳೆ ಅವರು ತನಿಖೆಗೆ ಏನಾದರೂ ಸಹಕರಿಸ್ತಿಲ್ಲ ಅನ್ನುವಂಥದ್ದು ಏನಾದರೂ ಕಂಡು ಬಂದ್ರೆ ಆಗ ಮಾತ್ರ ವಶಕ್ಕೆ ಪಡ್ಕೊಳ್ಳುವಂಥದ್ದು ಅಥವಾ ವಿಚಾರಣೆ ನಡೆಸುವಂತ ಸಾಧ್ಯತೆ ಇರುತ್ತೆ.
ಓಕೆ, thank you Sunil ಡೀಟೇಲ್ಸ್ಗಾಗಿ. ಜುಲೈ ಇಪ್ಪತ್ತೆರಡರವರೆಗೂ ಕೂಡ ಕಸ್ಟಡಿಗೆ ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. ಮುಂದಿನ ಐದು ದಿನಗಳ ಕಾಲ ನಾಗೇಂದ್ರ ಇಡಿ ಕಸ್ಟಡಿಯಲ್ಲಿ ಇರ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಯಾವೆಲ್ಲ ನಿಟ್ಟಿನಲ್ಲಿ ತನಿಖೆಯನ್ನು ನಡೆಸಲಿದ್ದಾರೆ ಕಾದು ನೋಡಬೇಕಾಗಿದೆ. ಯಾಕಂತಂದ್ರೆ ಈಗ ಆಲ್ರೆಡಿ ಹಲವು ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಏನಂತಂದ್ರೆ ಇವರಿಬ್ಬರ ಪಾತ್ರ ಇದೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣದಲ್ಲಿ, ಇವರಿಬ್ಬರ ಪಾತ್ರ ಇದೆ ಅನ್ನುವಂಥದ್ರ ಕುರಿತಾಗಿ ಸಾಕಷ್ಟು ಪ್ರಮುಖ ಮಾಹಿತಿಯನ್ನ ಇಡಿ ಹೊರತೆಗಿತಾ ಇದೆ.
ನಿನ್ನೆ ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಗ್ಯಾಸ್ ಟ್ಯಾಂಕರ್ ಮೇಲೆ ಗುಡ್ಡ ಕುಸಿತ ಆಗಿತ್ತು. ಆ ಗ್ಯಾಸ್ ಟ್ಯಾಂಕರ್ ಹಾಗೇನೆ ಮಣ್ಣಿನೊಂದಿಗೆ ಮೂವ್ ಆಗಿ ನದಿಗೆ ಬಿದ್ದಂತಹ ಒಂದು ಘಟನೆ ನಡೆದಿತ್ತು. ಅನಂತರ ಏನಾಯ್ತು ಅನ್ನುವಂಥದ್ದು ಗೊತ್ತಿಲ್ಲ. ಗ್ಯಾಸ್ ಟ್ಯಾಂಕರ್ ಮೇಲೆ ಗುಡ್ಡ ಕುಸಿತದ ಘಟನೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬರ್ತಾ ಇದೆ. ಅಂಕೋಲದ ಸಗಡಗೇರಿಯಲ್ಲಿ ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ನದಿಯಲ್ಲಿ ಗ್ಯಾಸ್ ಲೀಕ್ ಆಗ್ತಾ ಇರೋದ್ರಿಂದ ಆ ಅದನ್ನ ಇನ್ನಷ್ಟು ಬೇಗನೆ ಆ ತ್ವರಿತವಾಗಿ ಸಿಬ್ಬಂದಿ ಗ್ಯಾಸ್ ಲೀಕೇಜ್ ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಸುರಕ್ಷತಾ ದೃಷ್ಟಿಯಿಂದ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಹಾಗಾಗಿ ಯಾರು ಕೂಡ ಮನೆಯಲ್ಲಿ ಅಡಿಗೆ ಮಾಡಬಾರ್ದು, ಯಾವುದೇ ರೀತಿ ಬೆಂಕಿ ಹೊತ್ತಿಸಬಾರ್ದು ಅಂತ ಸ್ಥಳೀಯರಿಗೆ ಸೂಚನೆ ಕೊಡಲಾಗಿದೆ. ಊರ್ ಬಿಡಿ ಅಂತ ಕೂಡ ಸ್ಥಳೀಯರಿಗೆ ಸೂಚನೆ ಕೊಡಲಾಗಿದೆ. ಸಗಡಗೇರಿ ಗ್ರಾಮದ ಜನರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಶಾಸಕ ಸತೀಶ್ ಸೈಲ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ನಾವು ಒಂದು ಬಾರಿ ಸಿಕ್ಕಿದಂಗೆ ಆಯ್ತು.
ಸಿಕ್ಕಾಪಟ್ಟೆ ಮಳೆಗೆ ಉತ್ತರ ಕನ್ನಡ ತತ್ತರಿಸಿ ಹೋಗಿದೆ. ಗುಡ್ಡ ಕುಸಿತ ಮತ್ತಷ್ಟು ಮುಂದುವರೆದಿದೆ. ಇವತ್ತು ಕೂಡ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತಿರ್ತಕ್ಕಂಥ ಅಪ್ಡೇಟ್ ಬರ್ತಾ ಇದೆ. ಉತ್ತರ ಕನ್ನಡ ತತ್ತರಿಸಿ ಹೋಗಿದೆ ಸರಣಿ ಗುಡ್ಡ ಕುಸಿತದಿಂದಾಗಿ. ಗುಡ್ಡ ಕುಸಿತದ ಬೆನ್ನಲ್ಲೇ ಈಗ ಮತ್ತೊಂದು ಆತಂಕ. ಗುಡ್ಡ ಕುಸಿತದ ಜಾಗದಲ್ಲೇ ಮತ್ತೆ ಮತ್ತೆ ಕುಸಿತ ಉಂಟಾಗುವ ಭೀತಿ ಎದುರಾಗಿದೆ. ಇವತ್ತು ಬೆಳಗ್ಗೆ ಅಲ್ಪ ಪ್ರಮಾಣದಲ್ಲಿ ಮತ್ತೆ ಮಣ್ಣು ಕುಸಿತ ಉಂಟಾಗಿದೆ. ಜಿಯಾಲಜಿಕಲ್ ತಜ್ಞರು ಬಂದು ಪರಿಶೀಲನೆ ನಡೆಸಿದ್ದಾರೆ. ತಜ್ಞರು ವರದಿ ಕೊಡೋವರೆಗೂ ಕೂಡ ಅಲ್ಲಿ ಸಂಚಾರ ಸ್ಥಗಿತಗೊಂಡಿರತ್ತೆ. ಶಾಸಕ ಸತೀಶ್ ಸೈಲ್ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿತಾ ಇರುವಂತಹ ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಉಲ್ಬಣ ಆಗಿದೆ. ನಾನೀಗ ಶಿರೂರಿನಲ್ಲಿ ಗುಡ್ಡ ಕುಸಿತ ಆದಂತಹ ಜಾಗದಲ್ಲಿದ್ದೀನಿ. ಈ ಒಂದು ಜಾಗದಲ್ಲಿ ನಾವು ಗಮನಿಸಬಹುದು, ಗುಡ್ಡ ಕುಸಿತ ಆಗಿ ಸಾಕಷ್ಟು ಸಮಸ್ಯೆ ಆಗಿತ್ತು. ನಮ್ಮ ಕ್ಯಾಮ್ರಾಮನ್ಗೆ ಆ ಒಂದು ದೃಶ್ಯವನ್ನ ತೋರಿಸುವಂತ ಕೆಲಸವನ್ನ ಮಾಡೋದಕ್ಕೆ ತಿಳಿಸ್ತೀನಿ. ನಾವೀಗ ಏನ್ ಗಮನಿಸ್ತಾ ಇದೀವಿ, ಆ ಒಂದು ಗುಡ್ಡದ ಮಧ್ಯಭಾಗದಲ್ಲಿ ಕಿರಿದಾಗಿ ಮತ್ತೊಮ್ಮೆ ಗುಡ್ಡ ಕುಸಿತಿರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿಯುವಂತಹ ಆತಂಕ ಶುರುವಾಗಿದ್ದು, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಸಾಕಷ್ಟು ಕೆಲಸಗಳಾಗ್ತಾ ಇದೆ. ನೋಡಿ, ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಕೂಡ ಅಲ್ಲಿ ಆ ಒಂದು ಗುಡ್ಡ ನಾವು ಗಮನಿಸ್ತಾ ಇದೀವಿ, ಆ ಗುಡ್ಡ ಮತ್ತೊಮ್ಮೆ ಕುಸಿಯುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಕಾರಣ ಅಲ್ಲಿ ನೀರು ಕೂಡ ಸೋರ್ತಾ ಇರೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಮತ್ತೊಮ್ಮೆ ಈ ಒಂದು ಗುಡ್ಡ ಕುಸಿಯುವಂತ ಆತಂಕ ಎದುರಾಗಿದ್ದು, ಈ ಒಂದು ಆ ಗುಡ್ಡ ಕುಸಿಯುವಂತಹ ಜಾಗದ ಪಕ್ಕದಲ್ಲಿ ಗಂಗಾವಳಿ ನದಿ ಇದೆ. ಗಂಗಾವಳಿ ನದಿಯ ಪಕ್ಕದಲ್ಲಿರುವಂಥ ಗ್ರಾಮಸ್ಥರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲೂ ಮತ್ತೊಮ್ಮೆ ಗುಡ್ಡ ಕುಸಿಯುವಂತ ಆತಂಕ ಇದ್ದು, republic kannada ನಿರಂತರವಾಗಿ ಗ್ರೌಂಡ್ ಇಂದ ರಿಪೋರ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ನಾಗೇಂದ್ರ ಬಾಬು, republic kannada, ಉತ್ತರ ಕನ್ನಡ ಜಿಲ್ಲೆ.
ಪಾಣೆಮಂಗಳೂರು ಹತ್ರ ಯುವಕರು ನದಿಗೆ ಹಾರಿ ಹುಚ್ಚಾಟ ಮೆರೆದಿದ್ದಾರೆ. ಇಷ್ಟೊಂದು ನೀರಿನಿಂದಾಗಿ, ಮಳೆ ನೀರಿನಿಂದಾಗಿ ನದಿ ಉಕ್ಕಿ ಹರಿತಾ ಇದೆ. ಪ್ರವಾಹದ ರಭಸ ಕೂಡ ಒಂದ್ ರೀತಿಯಲ್ಲಿ ಒಳಗೊಳಗೆ ಸಿಕ್ಕಾಪಟ್ಟೆ ರಭಸ ಇರುತ್ತೆ. ಅಂತ ಒಂದು ನದಿ ನೀರಿಗೆ ಸೇತುವೆ ಮೇಲಿಂದ ಹಾರಿ ಸ್ವಿಮ್ ಮಾಡೋದ್ರ ಮುಖಾಂತರ ಹುಚ್ಚಾಟ ಮೆರೆದಿದ್ದಾರೆ. ಬಂಟ್ವಾಳದ ಪಾಣೆಮಂಗಳೂರಿನಲ್ಲಿ ಈ ಘಟನೆ ನಡೆದಿದೆ. ಸೇತುವೆಯಿಂದ ನೇತ್ರಾವತಿ ನದಿಗೆ ಧುಮುಕ್ತಾರೆ ಯುವಕರು. ಉಕ್ಕಿ ಹರಿಯೋ ನದಿ ನೀರಿನಲ್ಲಿ ಹುಚ್ಚು ಸಾಹಸ ಮಾಡೋದಕ್ಕೆ ಹೊರಟಿದ್ದಾರೆ. ಮಂಗಳೂರಿನ ಹೊರವಲಯದ ಪಾಣೆಮಂಗಳೂರು.
ಅವನ ನೋಕಿಲ್ಲ ಕಾಣಿ ಅವನ
ನೋಡಿ ನೋಡಿ ಸೇತುವೆ ಮೇಲೆ ಹತ್ತಿ ನಿಂತ್ಕೊಂಡು ಅಲ್ಲಿಂದ ನದಿಗೆ ಧುಮುಕೋ ಅಂತ ಹುಚ್ಚಾಟ. ಅದರಲ್ಲೂ ಇಂಥ ಮಳೆ ನೀರಿನಿಂದ ತುಂಬಿ ಉಕ್ಕಿ ಹರಿತಾ ಇರುವಂತಹ ನದಿಗೆ ಧುಮುಕುವಂತ ಹುಚ್ಚಾಟನ ಮಾಡ್ತಾ ಇದ್ದಾರೆ. ಇದು ಜೀವಕ್ಕೆ ಎರವಾಗುವಂತಹ ಹುಚ್ಚಾಟ. ಅಲ್ಲಿ ಸೇತುವೆ ಮೇಲಿಂದ ಕೆಳಗಡೆ ಹಾರಿ ಅಲ್ಲಿಂದ ಈಜ್ಕೊಂಡು ಹೋಗುವಂಥದ್ದು. ಒಂದೇ ಏನಾದ್ರೂ ಬಂಡೆ ಕಲ್ಲಿಗೆ ತಲೆ ಬಡಿದ್ರೆ ಮುಗೀತು ಕತೆ. ಅಷ್ಟೇ ಅಲ್ಲ, ನೀರಿನ ರಭಸ ಸಿಕ್ಕಾಪಟ್ಟೆ ಜಾಸ್ತಿ ಇರತ್ತೆ.